ಆ ಒಂದು ಎಕ್ಸೈಟಲ್ಲಿ ನಾನು ಯಾವುದೋ ಒಂದು ದೊಡ್ಡ ಸಿನಿಮಾಗೆ ಹೋಲಿಸು ಅಥವಾ ತುಂಬ ಚೆನ್ನಾಗಿ ಮಾಡಿದಿರಿ ಅಂತಲ್ಲ, ಈಗಲೂ ಕೂಡ ತುಂಬ ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ ಸಿನಿಮಾ ಮಾಡಿದ್ರಿ ಅನ್ನೋದನ್ನ ಹೇಳಿದರು. ಉದಯ್ ಮೆಹ್ತಾ ಅವ್ರು ನೋಡಿದಾಗ್ಲಿರ್ಬೋದು, ದಯಾಳ್ ಸರ್ ಅಂತೂ ರೂರಲ್ ರಾ ರಸ್ಟಿಕ್ ಅಂತ ಹೇಳಿ ಒಂದು ಇದೇ ಇಟ್ಬಿಟ್ಟಿದ್ರು ಅದಕ್ಕೆ. ಹಾಗಾಗಿ ಅವೆಲ್ಲವೂ ಕೂಡ ಒಂದು ಖುಷಿ ಕೊಡುವಂಥ ವಿಚಾರ. ಹಾಗಾಗಿ ಅವ್ರ ಮುಖಾಂತರ ಇದೊಂದು ನೆನಪಿನ ಕಾಣಿಕೆ ಹೋದಾಗ ಅದು ಇನ್ನೂ ಖುಷಿ ಆಗುತ್ತೆ ಅಂತ ಹೇಳಿ. ಆದರೆ ಇನ್ನೊಂದು ಹೇಳ್ಬೋದು, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ಏನೇನೋ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ದೊಡ್ಡ ಕನಸಿತ್ತು ನನಗೆ. ಅಂದರೆ ಕಮರ್ಷಿಯಲಿ ದೊಡ್ಡ ಹಿಟ್ ಆಗಿದ್ರೆ ಖಂಡಿತವಾಗೂ ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿವಸ ಮತ್ತೆ ಆ ಥರದ್ದೊಂದು ಗೆಲುವು ಸಿಗುತ್ತೆ ಅನ್ನೋ ದೊಡ್ಡ ನಂಬಿಕೆ ಇದೆ. ಹಾಗಂತ ಹೇಳಿ ಈ ಸಿನಿಮಾಗೆ ಹತ್ತಾರು ಜನ ಇವತ್ತಿಗೂ ಕೂಡ ಏನು ನಮ್ಮ ಈಗ ಒಂದು ಸಿನಿಮಾ ಬಿಸ್ನೆಸ್ ಸಂಬಂಧಪಟ್ಟಂತೆ ಒಂದಿಷ್ಟು ಕಡೆಗಳಿಂದನೂ ಸಿನಿಮಾ ಒಳ್ಳೆ ಹೆಸರು ಮಾಡಿರೋದ್ರಿಂದ ಫೋನ್ಗಳು ಬರ್ತಾ ಇದೆ, ಇನ್ನೊಂದು ಬರುತ್ತೆ, ಅಥವಾ ಸಿನಿಮಾ ಮಾಡ್ತೀರಾ ಅಂತ ಕೇಳೋವಂಥವ್ರು ಇದ್ದಾರೆ. ಇವೆಲ್ಲವೂ ಕೂಡ ಖುಷಿ ವಿಚಾರನೆ. ಆದ್ರೆ ಹಣಕಾಸಿನ ವಿಚಾರದಲ್ಲಿ ನಾನು ಅನ್ಕೊಂಡಂತಹ ದೊಡ್ಡ ಗೆಲುವು ಸಿಕ್ಕಿಲ್ಲ. ಯಾಕಂದ್ರೆ ನಾನು ಸಿನಿಮಾಗೆ ಸುಮಾರಷ್ಟು ಖರ್ಚು ಮಾಡಿದ್ದೆ, ಅದು ನಿಮಗೂ ಗೊತ್ತಿದೆ. ಎಲ್ಲ ಹಂತದಲ್ಲೂ ಪ್ರೊಡಕ್ಷನ್ ವಿಚಾರದಿಂದ ಹಿಡಿದು ಸಿನಿಮಾ ಬಂದು ರಿಲೀಸ್ ಆಗಿ, ರಿಲೀಸ್ ಆದ ನಂತರ ಒಂದು ಸಿನಿಮಾನ ಎಷ್ಟು ಸಾಧ್ಯವೋ ಅಲ್ಲಿ ತನಕನೂ ಜನರ ಮುಂದ್ಗಡೆಗೆ ಅದನ್ನು ನಿಲ್ಲಿಸೋಂಥ ಪ್ರಯತ್ನ ಮಾಡಿದ್ವಿ. ಹಾಗಾಗಿ ಅದೆಲ್ಲದಕ್ಕೂ ನಿಮ್ಮ ಸಹಕಾರನೇ ಕಾರಣ ಅಂತ ಅಂದ್ಕೊಳ್ತೀನಿ. Thank you so much. ಆಮೇಲೆ ಇವತ್ತು ನಮ್ಮ ಬ್ರದರು ಅಂದರೆ ನಿರ್ಮಾಪಕರು ಜೈಶಂಕರು, ಸುಮಾರಷ್ಟು ಜನ ಎಲ್ಲ ಬೇರೆ ಬೇರೆ ಕೆಲಸದ ಮೇಲೆ ಎಲ್ಲೆಲ್ಲೋ ಹೋಗಿದ್ದಾರೆ, ಅವರೆಲ್ಲ ಬಂದಿಲ್ಲ. ಆಮೇಲೆ ಕೆಲವು ನಮ್ಮ ಕಲಾವಿದರು ಕೂಡ ಬಂದಿಲ್ಲ. ಇದು ಇಮ್ಮಿಡಿಯೇಟಾಗಿ 3 ದಿವಸದಲ್ಲಿ ಅರೇಂಜ್ ಆದಂಥ ಒಂದು ಪ್ರೋಗ್ರಾಮು. ಹಾಗಾಗಿ ಅವರೆಲ್ಲರಿಗೂ ಕೂಡ ಬರದೇ ಇದ್ರೆ ಇಲ್ಲಿಂದಲೇ ಒಂದು thanks ಹೇಳ್ತೀವಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.